ವಿಶ್ವಪ್ರಸಿದ್ಧ ಕ್ರೀಡೆ ಕ್ರಿಕೆಟ್ ಬಗ್ಗೆ ಅರಿವು ಮೂಡಿಸುವ ಜೊತೆಗೆ ತರಬೇತಿ ನೀಡುವ ದಾಂಡೇಲಿ ಕ್ರಿಕೆಟ್ ಅಕಾಡೆಮಿಯ ಕಾರ್ಯ ಪ್ರಶಂಸನೀಯ. ಇಲ್ಲಿ ತರಬೇತಿ ಪಡೆದ ವಿದ್ಯಾರ್ಥಿಗಳು ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗಮನ ಸೆಳೆಯುವಂತಾಗಲಿ ಎಂದು ರಾಜ್ಯ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷ, ಶಾಸಕ ಆರ್ ವಿ ದೇಶಪಾಂಡೆ ಹೇಳಿದರು.
ದಾಂಡೇಲಿ ಕ್ರಿಕೆಟ್ ಅಕಾಡೆಮಿಯ ನೇತೃತ್ವದಲ್ಲಿ ದಾಂಡೇಲಿಯ ಬಂಗೂನಗರ ಕಾಲೇಜು ಆವರಣದಲ್ಲಿ ಒಂದು ತಿಂಗಳುಗಳ ಕಾಲ ಹಮ್ಮಿಕೊಂಡಿದ್ದ ಕ್ರಿಕೆಟ್ ತರಬೇತಿ ಶಿಬಿರದ ಸಮಾರೋಪ ಸಮಾರಂಭದಲ್ಲಿ ಭಾಗವಹಿಸಿದ ಆರ್ ವಿ ದೇಶಪಾಂಡೆ ವಿದ್ಯಾರ್ಥಿಗಳಿಗೆ ಪ್ರಮಾಣ ಪತ್ರ ವಿತರಿಸಿ ಮಾತನಾಡಿದರು. ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ ಓದು ಬಹಳ ಮುಖ್ಯ. ಆದರೆ ಓದಿನ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಲ್ಲಿಯೂ ಕೂಡ ವಿದ್ಯಾರ್ಥಿಗಳನ್ನು ತರಬೇತಿಗೊಳಿಸುವ ಕೆಲಸ ಪಾಲಕರಿಂದಲೂ ಆಗಬೇಕು. ಓದಿ ಸಾಧನೆ ಮಾಡುವ ಹಾಗೆಯೇ ಕ್ರೀಡೆ ಹಾಗೂ ಇತರ ಕ್ಷೇತ್ರಗಳಲ್ಲಿ ಕೂಡ ಸಾಧನೆ ಮಾಡಿದವರು ಬಹಳಷ್ಟು ಜನ ಇದ್ದಾರೆ ಎಂದು ಹೇಳಿ, ಐಪಿಎಲ್ನಲ್ಲಿ ಮೊನ್ನೆ ಶತಕ ಸಿಡಿಸಿದ ಹದಿನಾಲ್ಕು ವರ್ಷ ಪ್ರಾಯದ ಸೂರ್ಯವಂಶಿಯ ವಿಷಯ ಪ್ರಸ್ತಾಪಿಸಿ, ಕ್ರಿಕೆಟ್ನಲ್ಲಿ ತರಬೇತಿ ಪಡೆದ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಕೂಡ ಸೂರ್ಯವಂಶಿ ಹಾಗೆ ತೆಂಡೂಲ್ಕರ್ ಹಾಗೆ ಸಾಧನೆ ಮಾಡಬೇಕು. ವಿದ್ಯಾರ್ಥಿಗಳಲ್ಲಿ ಸಾಧನೆಯ ಜೊತೆಗೆ ಶಿಸ್ತು ಇರಬೇಕು. ನಿಮ್ಮ ಶಿಸ್ತು ನಿಮಗೆ ಶ್ರೇಯಸ್ಸು ತಂದುಕೊಡುತ್ತದೆ. ನಾನು ಕೂಡ ಹಲವು ವರ್ಷಗಳಿಂದ ಕರ್ನಾಟಕ ರಾಜ್ಯ ಕ್ರಿಕೆಟ್ ಅಸೋಸಿಯೇಷನ್ನಿನ ಸದಸ್ಯನಾಗಿದ್ದೇನೆ. ಇದೀಗ ಅನಿಲ್ ಪಾಟ್ನೇಕರ್ ಅವರು ರಾಜ್ಯ ಕ್ರಿಕೆಟ್ ಮಂಡಳಿಯ ಸದಸ್ಯರಾಗಿ ನೇಮಕಗೊಂಡಿರುವುದು ದಾಂಡೇಲಿಗೆ ಒಂದು ಹೆಮ್ಮೆ. ಇದೀಗ ಅವರ ನೇತೃತ್ವದಲ್ಲಿ ಅಕಾಡೆಮಿಯ ಮೂಲಕ ಕ್ರಿಕೆಟ್ ತರಬೇತಿಗೊಳಿಸುವ ಕೆಲಸವಾಗುತ್ತಿರುವುದು ಮತ್ತೊಂದು ಪರಿಣಾಮಕಾರಿಯಾದ ಕಾರ್ಯವಾಗಿದೆ. ಈ ಅಕಾಡೆಮಿಗೆ ಹಾಗೂ ಮಕ್ಕಳನ್ನ ತರಬೇತಿಗೊಳಿಸುವಲ್ಲಿ ಮಾಡುವ ಕೆಲಸಗಳಿಗೆ ಯಾವತ್ತೂ ತನ್ನ ಸಹಕಾರವಿರುತ್ತದೆ ಎಂದರು.
ಮಾಡಿದ್ದಾರೆ. Rajasthan cricket team, Tamil Nadu cricket team, Karnataka cricket team, Maharashtra cricket team, ಎಷ್ಟು ಇಪ್ಪತ್ತು ಇಪ್ಪತ್ತೈದು ಕ್ರಿಕೆಟ್ ಟೀಮ್ ಆಗಿದ್ದಾರೆ. ಅವ್ರು ಆಡ್ತಾ ಇದ್ದಾರೆ ಈಗ. ಹಾಗಾಗಿ ದಾಂಡೇಲಿಯಲ್ಲಿ ನಲವತ್ತು ಮಕ್ಕಳಿಗೆ ಈ ತರಬೇತಿ ಶಿಬಿರ ಮಾಡಿ ನಿಮ್ಮ ತರಬೇತಿ ಕೊಟ್ಟಿದ್ದಾರೆ. ಅವರು ಕರೆಕ್ಟ್ ತರಬೇತಿ ಕೊಟ್ಟರು, ಟ್ರೈನಿಂಗ್ ಕೊಟ್ಟರು. ಯಾವ ಭಾಷೆ ಬರ್ತದೆ? अरे उनको इधर बुला के कुछ सिखाया, क्रिकेट खिलाया, तरಬೇತಿ दिया, क्या खाना दिया?
ವೇದಿಕೆಯಲ್ಲಿ ನಗರಸಭಾ ಅಧ್ಯಕ್ಷ ಅಶ್ಫಾಕ್ ಶೇಖ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮೋಹನ್ ಹಲವಾಯಿ, ತಹಶೀಲ್ದಾರ್ ಶೈಲೇಶ್ ಪರಮಾನಂದ, ಪೌರಾಯುಕ್ತ ವಿವೇಕ್ ಬನ್ನೆ, ದಾಂಡೇಲಿ ಕ್ರಿಕೆಟ್ ಅಕಾಡೆಮಿಯ ಅಧ್ಯಕ್ಷ ಅನಿಲ್ ಪಾಟ್ನೇಕರ್, ಉಪಾಧ್ಯಕ್ಷ ರಾಜೇಶ್ ತಿವಾರಿ, ಉಪ ಪ್ರಾಚಾರ್ಯೆ ನಯನ ರೇವಣ್ಕರ್ ಮುಂತಾದವರಿದ್ದರು. ದಾಂಡೇಲಿ ಕ್ರಿಕೆಟ್ ಅಕಾಡೆಮಿಯ ಅಧ್ಯಕ್ಷ ಅನಿಲ್ ಪಾಟ್ನೇಕರ್ ಸ್ವಾಗತಿಸಿದರು. ಖಜಾಂಚಿ ಸಚಿನ್ ಕಾಮತ್ ಶಿಬಿರದ ಬಗ್ಗೆ ತಿಳಿಸಿದರು. ಕಾರ್ಯದರ್ಶಿ ಸೋಮ್ ಕುಮಾರ್ ನಿರೂಪಿಸಿದರು. ಸಹ ಕಾರ್ಯದರ್ಶಿ ಇಮಾಮ್ ಸರ್ ಅವರು ಹಾಗೂ ಪದಾಧಿಕಾರಿಗಳು ಸಹಕರಿಸಿದರು. ಅಕಾಡೆಮಿಯ ವತಿಯಿಂದ ಆರ್ ವಿ ದೇಶಪಾಂಡೆಯವರನ್ನ ಸನ್ಮಾನಿಸಿದರು. ಶಿಬಿರದಲ್ಲಿ ನೂರ ನಲವತ್ತೈದು ಮಕ್ಕಳು ಭಾಗವಹಿಸಿದರು. Canara plus news, Dandeli.